ಧಾರವಾಡ ನಗರದ ಸಿ ವಿ ರಾಮನ್ ಪದವಿ ಪೂರ್ವ ಮಹಾವಿದ್ಯಾಲಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ರವಿಕುಮಾರ್ ಕಗ್ಗಣ್ಣವರ್, ಸಿ ವಿ ರಾಮನ್ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಮತ್ತು ಗಣ್ಯರು ಸೇರಿದಂತೆ ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ, ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗಣ್ಯರಿಂದ ಸನ್ಮಾನಿಸಲಾಯಿತು.
ಸಿ ವಿ ರಾಮನ್ ಮಹಾವಿದ್ಯಾಲಯದ ಇವತ್ತಿನ ವಾರ್ಷಿಕೋತ್ಸವ ಈ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಮಾನವೀಯ ಮೌಲ್ಯಗಳನ್ನು ಮತ್ತು ಜೊತೆಗೆ ಸಂಸ್ಕಾರವನ್ನು ಪಡಿತಕ್ಕಂಥ ಕೆಲಸವನ್ನು ಇವತ್ತು ನಾವು ಅವ್ರಿಗೆ ತಿಳಿಸ್ಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಅಂದರೆ ವಿದ್ಯಾರ್ಥಿ ಜೀವನವನ್ನು ಬಿಟ್ಟು ಬೇರೆ ಕಡೆ ಗಮನ ಹರಿಸಿ ತಮ್ಮ ಶಿಕ್ಷಣದ ಮೌಲ್ಯವನ್ನು ಕಳೆದುಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಜಾಗೃತಿಯನ್ನು ಮೂಡಿಸಿ ಜೀವನದ ಸಾಧನೆ ಮತ್ತು ಮೌಲ್ಯಗಳನ್ನು ತಿಳಿಸಿಕೊಡ್ಬೇಕಾದಿರ್ತಕ್ಕಂಥ ಕೆಲಸವನ್ನು ಶಿಕ್ಷಕ ವೃಂದದವರಾಗಲಿ ಮಾಧ್ಯಮದವ್ರಿಗಾಗಲಿ ನಾವು ಮಾಡಬೇಕಾಗಿದೆ. ಇವತ್ತು ಎಷ್ಟೋ ಕಡೆ ನಾವು ನೋಡ್ತಾ ಇದ್ವಿ, ಅತ್ಯಾಚಾರ, ಅನಾಚಾರಗಳು ಮತ್ತಿತರ ಏನು ದುರ್ಘಟನೆಗಳು ಏನು ನಡೀತಾ ಇದ್ದಾವೆ, ಇವುಗಳಲ್ಲಿ ನಾವು ನೋಡಿದಾಗ, ಅವನ್ನ ಅವಲೋಕನೆ ಮಾಡಿದಾಗ ಸುಮಾರು ಏನಿಲ್ಲಂದರೂ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷಗಳನ್ನ ಯುವಕ ಯುವತಿಯರೇ ಆ ಒಂದು ದುಶ್ಚಟಕ್ಕೆ ಕೂಡ ಬಲಿ ಆಗ್ತಾಯಿದ್ರು.
ಇವುಗಳನ್ನು ನಾವು ಅವರ ವಿದ್ಯಾರ್ಥಿಗಳಿಗೆ ತಿಳಿಸಿ ಹೇಳಿ ಅವರು ತಮ್ಮ ಜೀವನವನ್ನು ಹೆಂಗೆ ರೂಪಿಸ್ಕೊಳ್ಬೇಕು ಮತ್ತು ಸಮಾಜವನ್ನು ಸದೃಢವನ್ನಾಗಿ ಮಾಡಿಕೊಳ್ಬೇಕನ್ನುವಂಥ ಈ ಕಾರ್ಯಕ್ರಮದ ಮೂಲಕನೇ ಒಂದು ಅವರಿಗೆ ಒಳ್ಳೆಯ ಉದ್ದೇಶವನ್ನು ಕೊಡ್ತಕ್ಕಂಥದ್ದು ಅಥವಾ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ವಿದ್ಯಾರ್ಥಿಗಳ ಜೀವನ ಗಟ್ಟಿ ಹೆಂಗಿರ್ತದೆ ಅಂದರೆ ಅದು ಮೊದಲ ಅಡಿಪಾಯದು. ಇವಾಗ ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹೆಚ್ಚು ದಾರಿ ತಪ್ಪತಕ್ಕಂಥ ಕೆಲಸವನ್ನು ಯಾರಾದರೂ ಮಾಡ್ತಾ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಈ ಮೊಬೈಲ್ ದೃಶ್ಯಗಳು ಏನದಾವು ಅವುಗಳನ್ನು ಆಲಿಸಿ ಅವುಗಳನ್ನು ನೋಡಿ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ. ಸೊ ಅದನ್ನು ತಪ್ಪಿಸುವಂಥ ಕೆಲಸ ನಾವು ಮಾಡೋದು. ಮೊಬೈಲ್ ಬಳಕೆ ಒಳ್ಳೆಯದೇ, ನಮಗೆ ಜ್ಞಾನವನ್ನು ಸಿಗ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು ಹೊರತು ಅದನ್ನು ಬಿಟ್ಟು ಬೇರೆ ಬೇರೆ ಚಿತ್ರಗಳನ್ನು ನೋಡಿ, ಬೇರೆ ಬೇರೆ ವಿಸಲ್ಸ್ಗಳನ್ನು ನೋಡಿ, ರೀಲ್ಸ್ಗಳನ್ನು ನೋಡಿ ಎಷ್ಟೋ ದುರ್ಘಟನೆಗಳು ಸಂಭವಿಸ್ತಾ ಇದ್ದಾವೆ. ಅದನ್ನು ತಪ್ಪಿಸಬೇಕು, ವಿದ್ಯಾರ್ಥಿಗಳನ್ನು ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡೇ ನಾವು ಕೆಲಸವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಈಗ ಬಂದೊದಗಿದೆ.
ಇವತ್ತು ದಿನಾಂಕ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಮಹಾವಿದ್ಯಾಲಯದಲ್ಲಿ ಒಂದು ಪಠ್ಯೇತರ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಪಠ್ಯೇತರ ಚಟುವಟಿಕೆಗಳ ಸಮಾರೋಪ ಸಮಾರಂಭದಲ್ಲಿ ಇಂದು ನಮ್ಮ ಕಾಲೇಜಿಗೆ ಮುಖ್ಯ ಅತಿಥಿಗಳಾಗಿ ರವಿಕುಮಾರ್ ಕಗ್ಗಣ್ಣವರು ಹಾಗೂ ಮಲ್ಲಿಕಾರ್ಜುನ್ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಅತ್ಯುತ್ತಮವಾದಂಥ ಒಂದು ಮೋಟಿವೇಶನ್ ಅನ್ನ ಮಾತುಗಳನ್ನು ಆಡಿ ಅವರಿಗೆ ಒಂದು ಹುರಿದುಂಬಿಸಿದರು. ಯಾಕಂತಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಕಾಂಪಿಟೇಷನ್ ಅದ, ಮಕ್ಕಳು ಎಷ್ಟು ಓದಿದ್ರೂ ಕಡಿಮೆ. ಯಾಕಂತಂದರೆ ಈಗ ಇತ್ತೀಚಿನ ನಾವು ಗಮನಿಸಿದ ವಿಷಯ ಅಂತಂದರೆ ಮೊಬೈಲ್ ಬಂದು ಏನಾಗ್ಬಿಟ್ಟದ, ಮಕ್ಕಳ ಒಂದು ಮನಸ್ಥಿತಿ ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಕೆಟ್ಟ ಚಟದಿಂದ ಹೊರಗೆ ಬಂದು ವಿದ್ಯೆಯಲ್ಲಿ ಒಂದು ತಲ್ಲೀನ ಆಗಬೇಕು ಅಂತ ನಮ್ಮ ಎಲ್ಲ ಅತಿಥಿಗಳು ಮಕ್ಕಳಿಗೆ ಒಂದು ಉಪದೇಶವನ್ನು ಮಾಡಿದರು. ಹಾಗೆ ಅದೇ ರೀತಿ ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಕಾಲೇಜ್ ಪ್ರಾರಂಭವಾಗಿದ್ದು, ಅಲ್ಲಿಂದನೂ ಇಲ್ಲಿವರೆಗೂ ನೋಡ್ತಾ ಬಂದಿದ್ರೆ ಏನಪ್ಪ ಅಂತಂದರೆ ಹಳೆ ಅಂದರೆ ಯಾರು ಶಿಕ್ಷಣದಲ್ಲಿ ಹಿಂದುಳಿದಿದ್ದಾರೆ ಹಾಗೂ ಬಡತನದಿಂದ ಇದ್ದಾರೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಗ್ರಾಮೀಣ ಪ್ರದೇಶದಿಂದ ಬಂದಿದ್ದಾರೆ, ಎಲ್ಲರೂ ಏನೂ ಇಲ್ಲದಂತಹ ವಿದ್ಯಾರ್ಥಿಗಳು ಇವತ್ತು ಅತ್ಯುತ್ತಮವಾದಂತಹ ಒಂದು ಪರ್ಸೆಂಟೇಜನ್ನು ಮಾಡಿ ಒಂದು ಉತ್ತಮವಾದಂತಹ ಒಂದು ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಸೊ ಈ ರೀತಿಯಾದಂತಹ ಒಂದು ಉತ್ತಮವಾದಂತಹ ವಾತಾವರಣ ನಮ್ಮ ಮಹಾವಿದ್ಯಾಲಯದಲ್ಲಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಇದರ ಒಂದು ಉಪಯೋಗವನ್ನು ತೆಗೆದುಕೊಂಡು ಒಂದು ಒಂದು ಇಲ್ಲಿ ಒಂದು ದಾಖಲಾತಿಯನ್ನು ಮಾಡಿಕೊಂಡು ತಮ್ಮ ಭವಿಷ್ಯವನ್ನು ಅತ್ಯುತ್ತಮವಾಗಿ ಮಾಡ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಇಯರ್ ನಾಗಮ್ಮ ಅಂತ ಒಬ್ಬ ವಿದ್ಯಾರ್ಥಿ, ಅವಳು ಬಹಳ ಒಂದು ರಿಮೋಟ್ ವಿಲೇಜ್ ಪ್ಲೇಸಲ್ಲಿ ಇದ್ದಂಥ ಒಂದು ವಿದ್ಯಾರ್ಥಿ, ಇವತ್ತಿನ ದಿನದಲ್ಲಿ ಅವಳು ಒಂದು ಗೌರ್ಮೆಂಟ್ ಹುದ್ದೆಯಲ್ಲಿ ತನ್ನ ಕಾರ್ಯವನ್ನು ಮಾಡ್ತಾ ಇದ್ದಾಳೆ ಅನ್ನೋದಕ್ಕೆ ಒಂದು ಒಳ್ಳೆಯ ಹೆಮ್ಮೆ ವಿಷಯ ನಮ್ಮ ಎಲ್ಲ ಶಿಕ್ಷಕರಿಗೂ ಅಂತ ಹೇಳ್ಬೋದು. ಮತ್ತು ಲಾಸ್ಟ್ ಇಯರ್ ಜೆ ಇಯಲ್ಲೂ ಸಹ ಒಂದು ಅತ್ಯುತ್ತಮವಾದಂತಹ ಒಂದು ಅಂಕವನ್ನು ಪಡೆದು ಅವನು ಇವತ್ತು ರಾಜಸ್ಥಾನಲ್ಲಿ I I ಟಿಯನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಲಿಕ್ಕೂ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಸರ್. ಓಕೆ.
ಎಲ್ಲರಿಗೂ ನಮಸ್ತೆ. ಆ, ನನ್ನ ಹೆಸರು ಗಿರೀಶ್ ಹಾದಿಮನಿ ಅಂತ. ನಾನು ಇಲ್ಲಿ ಸಿ ವಿ ರಾಮನ್ ಕಾಲೇಜಿದ್ದ ಫೌಂಡರ್ ಹಾಗೂ ಸೆಕ್ರೆಟರಿ ಕೂಡ ಹೌದು. ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳ ವಾರ್ಷಿಕೋತ್ಸವ ಸಮಾರಂಭ, ಮ- ಮುಕ್ತಾಯ ಸಮಾರಂಭ ಇದೆ ಮತ್ತು ಪಠ್ಯೇತರ ಚಟುವಟಿಕೆ ಮುಕ್ತಾಯ ಸಮಾರಂಭ ಕೂಡ ಇದೆ. ಸೊ ಹಾಗಾಗಿ ಗ್ಯಾದರಿಂಗ್ ಕೂಡ ಇವತ್ತು ಇದೆ. ಆ, ಇದಕ್ಕೆ ಉದ್ಘಾಟಕರಾಗಿ ಪತ್ರಿಕೋದ್ಯಮದ ರವಿಕುಮಾರ್ ಸರ್ ಅವರು ಆಗಮಿಸಿದ್ರೆ ಮಕ್ಕಳನ್ನು ಉದ್ದೇಶಿಸಿ ಚೆನ್ನಾಗಿ ಆ, ಮಾತಾಡಿದ್ದಾರೆ.
ನನ್ನ ಆಗಮ ಅಂತ ತುಂಬ ಚೆನ್ನಾಗಿ ಕಲಿಸ್ತಿದ್ರು ಇಲ್ಲೆಲ್ಲ. ಎಲ್ಲ ಸಬ್ಜೆಕ್ಟು ಲೆಕ್ಚರ್ಸ್ ಆಗಲಿ, ಕಾಲೇಜ್ ಮ್ಯಾನೇಜ್ಮೆಂಟ್ ಆಗಲಿ, ಸ್ಟಡೀಸ್ ಆಗಲಿ, ಎಲ್ಲನೂ ಪ್ರಿನ್ಸಿಪಾಲ್ ಆಗಲಿ, ಆಫೀಸ್ ಮ್ಯಾನೇಜ್ಮೆಂಟ್ ಆಗಲಿ, ಎಲ್ಲನೂ ಚೆನ್ನಾಗಿತ್ತು. ನಾನು ಇಲ್ಲೇ ಕಲಿತು ಚಲೋ ಸ್ಕೋರ್ ಮಾಡಿಕೊಂಡು. ಸರ್, ನಾನು ಬಂದಿರೋದು ಅಫ್ಜಲ್ಪುರ್ ತಾಲೂಕಾ ದೇಸಾಯಿ ಕಲ್ಲೂರು ಅಂತ ಹೇಳಿ. ಆ ಕಡೆಯಿಂದ ಬಂದು ಇಲ್ಲಿ ಎಜುಕೇಷನ್ ಚಲೋ ಟಾಪ್ ಕಾಲೇಜ್ ಅಂತ ಗೊತ್ತಿತ್ತು, ಸ್ಟಡಿ ಚಲೋ ಇತ್ತು, ಹಂಗಾಗಿ ಬಂದು ಇಲ್ಲಿ ಅಡ್ಮಿಷನ್ ತೊಗೊಂಡೆ. ಸೊ ಅದೇ ಥರನೇ ಇಲ್ಲಿ ಸ್ಟಡಿನೂ ಚೆನ್ನಾಗಿತ್ತು, ಸಬ್ಜೆಕ್ಟು ಅದೇ ಥರ ಎಲ್ಲ ಮುಗಿಸ್ಕೊಡ್ತಾರೆ. ಒಂದೊಂದು ಸಲ ಡಬಲ್ ಡಬಲ್ ಟೈಮ್ ಮುಗಿಸ್ಕೊಡ್ತಾರೆ. ಮತ್ತು ಸಾಯಂಕಾಲ ರೀಡಿಂಗ್ ಅವರ್ಸ್ ಇರ್ತೈತಿ. ಆಮೇಲೆ ಏನೋ ಕ್ವಶನ್ ಪೇಪರ್ಸ್ ಏನಾದರೂ ಸಾಲ್ವ್ ಮಾಡ್ಕೊಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿರ್ತೈತಿ. ಹಾಸ್ಟೆಲ್ಲು ಅದೇ ಥರ, ವಾರ್ಡನ್ಸು ಅದೇ ಥರನೇ. ಆಮೇಲೆ ನನಗೆ ಈವನ್ ಕಾಲೇಜ್ ಮುಗಿಸ್ಕೊಂಡು ಹೋದ್ಮೇಲೆ ಕರ್ಸ್ಕೊಂಡು ಸನ್ಮಾನ ಮಾಡಿಸ್ಕೊಂಡ್ರು, ಅದು ತುಂಬ ಖುಷಿ ಆಯಿತು. ನೆಕ್ಸ್ಟ್ ನನಗೆ ಮೋಟಿವೇಟೆಡ್ ನೆಕ್ಸ್ಟ್ ಏನಾರು ಮಾಡ್ಬೇಕಂತ. ಸರ್, ಇವಾಗ ನಾನು ಸೆಂಟ್ರಲ್ ಗೌರ್ಮೆಂಟಿಂದ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಎ ಬಿ ಪಿ ಎಮ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಗುಲ್ಬರ್ಗ ಯೂನಿವರ್ಸಿಟಿ, ಹಾಂ, ಜ್ಞಾನಗಂಗಾ ಅಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
Kranti Samachar ಟಿವಿ, ಧಾರವಾಡ.